ಇದ್ರಲ್ಲಿ ಕೂಡ ವಿಶೇಷವಾಗಿ ಈ ಬಾರಿ ಈ ಗಣೇಶೋತ್ಸವವನ್ನ ನಾವು ಭಾರತದ ಹೆಮ್ಮೆಯ ಸೈನಿಕರಿಗೆ ಯಶಸ್ವಿ ಆಪರೇಷನ್ ಸಿಂಧೂರ್ ಮಾಡಿದಂತ ಒಬ್ಬ ಸೈನಿಕರಿಗೆ ಈ ಒಂದು ಗಣೇಶೋತ್ಸವವನ್ನ ಅರ್ಪಣೆ ಮಾಡ್ತಾ ಇದ್ರಿ. ಕಾರಣ ಇಷ್ಟೇ, ಇಡೀ ಪ್ರಪಂಚ ಇವತ್ತು ಭಾರತದ ಕಡೆ ನೋಡಂಗೆ ಮತ್ತೆ ಎದ್ದು ನಿಲ್ಬಾರ್ದು ಪಾಕಿಸ್ತಾನ, ಆ ರೀತಿ ಉತ್ತರ ಕೊಟ್ಟಂತ ನಮ್ಮ ಹೆಮ್ಮೆಯ ಸೈನಿಕರಿಗೆ ಈ ಒಂದು ವೇದಿಕೆಯನ್ನ ಆಪರೇಷನ್ ಸಿಂಧೂರ್ ಸೈನಿಕ ವೇದಿಕೆ ಅಂತ ನಾವು ಇವತ್ತೇನು ಈ ವೇದಿಕೆಯನ್ನ ನಿರ್ಮಾಣ ಮಾಡಿದ್ರೆ. ಆ ಕಾರಣಕ್ಕೆ ಇವತ್ತು ನಿಮ್ಗೆ ನೋಡ್ತಾ ಇದ್ರಿ, ಮೂರು ಮೂರ್ತಿಗಳನ್ನ ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡಿ ನಾಳೆ ಕೋಲಾರದ ಜಿಲ್ಲಾಧಿಕಾರಿಗಳು ಮತ್ತೆ ನಮ್ಮ ಜಿಲ್ಲಾ ರಕ್ಷಣಾಧಿಕಾರಿಗಳು, ಶಾಸಕರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಸಹ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಬರ್ತಾರೆ. ಅದಾದ್ಮೇಲೆ
ನಿಮ್ಮ ನೆಚ್ಚಿನ ನಂಬರ್ 1 ನಂದಿ ಸುಜುಕಿ ವತಿಯಿಂದ ವಿಶೇಷ ಕೊಡುಗೆಗಳನ್ನು ನೀಡಲಾಗುತ್ತಿದೆ. ಎಕ್ಸ್ಚೇಂಜ್ 10,000 ಆಫರ್, ಕಡಿಮೆ ಡೌನ್ ಪೇಮೆಂಟ್ ಕೋಲಾರ ಮತ್ತು ಮುಳಬಾಗಿಲಿನಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸದುಪಯೋಗ ಪಡೆದುಕೊಳ್ಳಿ. ಮೊಬೈಲ್ ಸಂಖ್ಯೆ 9902672589.
29ಕ್ಕೆ ಖ್ಯಾತ ಹಿನ್ನೆಲೆ ಗಾಯಕಿ ಹಾಗೂ ರಸಮಂಜರಿಯ ಮೇರು ಗಾಯಕಿ ಏನು ಶಮಿತಾ ಮಲ್ನಾಡ್ ಅವರು ಒಂದು ತಂಡ ಈ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅದಾದ್ಮೇಲೆ 30ಕ್ಕೆ ಒಂದು ಉತ್ತಮವಾದಂತಹ ರಂಗೋಲಿ ಸ್ಪರ್ಧೆ, 31ಕ್ಕೆ ಭಾನುವಾರ ಏನು ಕೇರಳದ ಖ್ಯಾತ ಕಲಾವಿದರಾದಂತ ನೃತ್ಯಗಾರರಿಂದ ಡೊಳ್ಳು, ಚಂಡೆ, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡೋ ಮುಖಾಂತರ ಈ ಒಂದು ವಿಸರ್ಜನಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನಮ್ಮ ಯುವಕ ಮಿತ್ರರು ಸಾಕಷ್ಟು ಶ್ರಮ ವಹಿಸಿ, ಸುಮ್ಮನೆ ವೇದಿಕೆ ನಿರ್ಮಾಣ ಆಗಿಲ್ಲ, ತುಂಬಾ ಶ್ರಮ ವಹಿಸಿ ಈ ಒಂದು ವೇದಿಕೆನ ನಿರ್ಮಾಣ ಮಾಡಿದ್ದಾರೆ, ಈ ಗಣೇಶೋತ್ಸವ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಏನು ಇವತ್ತು ನಾವು ಪ್ರತಿ ಸತಿ ಹೇಳ್ತಾ ಇದ್ರಿ, ಕೋಲಾರಕ್ಕೆ ಶಾಶ್ವತವಾದಂತ ಶುದ್ಧ ಕುಡಿಯುವ ನೀರು ಬೇಕು. ಅಲ್ಲಿವರೆಗೂ ನಮ್ಮ ಒಂದು ವೇದಿಕೆ ಗಣೇಶೋತ್ಸವ ನಡೀತಾ ಇರ್ತದೆ. ಇವತ್ತು ಈಗಾಗಲೇ ಕೋಲಾರದ ಜನ ಎಲ್ಲರೂ ಈ ಒಂದು ಗಣೇಶೋತ್ಸವಕ್ಕೆ ತುಂಬಾ ಹೃದಯದಿಂದ ಸ್ವಾಗತ ಮಾಡಿ ಒಂದು ಸಹಾಯ ಕೂಡ ಮಾಡ್ತಾ ಇದ್ದಾರೆ, ಅದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಬಂದು ಈ ಗಣೇಶೋತ್ಸವದಲ್ಲಿ ಭಾಗವಹಿಸ್ಬೇಕನ್ನೋ ಉದ್ದೇಶದಿಂದ ನಿಮ್ಮನ್ನೆಲ್ಲ ಕರೆದು ಈ ವಿಷಯನ ಕೋಲಾರದ ಜನರಿಗೆ ಹಂಚ್ಕೊಂತಾ ಇದ್ದೀನಿ. ಎಲ್ಲರೂ ಬಂದು ಇಷ್ಟು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಈ ಒಂದು ಯಶಸ್ವಿ ಗಣೇಶೋತ್ಸವನ ಯಶಸ್ವಿ ಮಾಡ್ಬೇಕಂತ ತಮ್ಮೆಲ್ಲರ ವೇದಿಕೆ ಮುಖಾಂತರ ತಮ್ಮನ್ನ ನಾನು ಮನವಿ ಮಾಡಿ ಸ್ವಾಗತಿಸ್ತಾ ಇದ್ದೀನಿ. ಎಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಧನ್ಯವಾದಗಳು.